ಎಲ್ಲ ಕೂಡ ಸದಸ್ಯ ನಾನು ಗಮನಕ್ಕೆ ನಾನು ತರ್ತಿದ್ದೇನೆ. ಏನು ಸಮಸ್ಯೆ ಇಲ್ಲಲ್ಲ? ಯಾವುದು? ಆಯ್ತು, ಒಳಗಡೆ ಇದ್ದೀರಲ್ಲ, ಹೊರಗಿಲ್ಲಲ್ಲ.
ಸರ್, ಲಾಸ್ಟ್ ಬೆಂಚರ್ ಹೆಂಗ್ ಕೂತ್ರು ಕಾಣುತ್ತೆ ಅಧ್ಯಕ್ಷ, ಏನ್ ತೊಂದರೆ ಇಲ್ಲ.
ಯಾವುದು?
ಲಾಸ್ಟ್ ಬೆಂಚಲ್ಲಿ ನಾವ್ ಎ ಕಡೆ ಕೂತ್ರು ಕಾಣ್ತೀವಿ, ತೊಂದರೆ ಇಲ್ಲ ಸರ್.
ಅದೇ ಅದೇ ಅಲ್ಲ, ಅಲ್ಲಿ ಎರಡು ಮೂರು ಸೀಟ್ ತೊಂದರೆ ಆಗ್ತಿದೆ ಶಿವಲಿಂಗ ಇವರಿಗೆಲ್ಲ
ಈಗ ಇನ್ನೂ ಅನುಕೂಲ ಆಯ್ತು ಸರ್, ತಾವು ನೇರವಾಗಿ ನಮ್ಮನ್ನು ನೋಡ್ಬೋದು, ಈಗ ನಾವೆಲ್ಲ ತಪ್ಸ್ಕೊಳಂಗಿಲ್ಲ.
ಅಷ್ಟೇ. Only for few days. ಎಲ್ಲಿ ಅಲ್ಲ, ಇಲ್ಲಿ ಒಂದು ಒಂಬತ್ತು ದಿವಸಕ್ಕೆ ಸೀಟು ಬಿಟ್ಟು ಕೊಡ್ಲಿಕ್ಕೆ ಕೇಳುವುದಿಲ್ಲ. ಇನ್ನು ಎಮ್ ಎಲ್ ಎ ಸೀಟ್ ಯಾರು ಬಿಟ್ಟು ಕೊಡ್ತಾರಾ? ಈಗ ಬರಲಿಲ್ಲ ಮನೆಯ ಅದು question hour. Anand case, Anand case ಇಲ್ಲ, ಶಿವಲಿಂಗೇಗೌಡರು.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಐನೂರ ಎಂಬತ್ತ ಏಳನ್ನು ಮಾನ್ಯ ಸಮಾಜ ಕಲ್ಯಾಣ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಇಲ್ಲಿಗೆ ಐದಾರು ವರ್ಷಗಳ ಹಿಂದೆ ಒಂದು ಛಲವಾದಿ ಭವನವನ್ನು ಸರ್ಕಾರದಿಂದ ಕಟ್ಟಬೇಕು ಅಂತೇಳಿ ಅಲ್ಲಿ ನಿರ್ಣಯ ಆಗಿ ಡಬಲ್ ಸ್ಟೇರ್ನವರೆಗೂ ಕಟ್ಟಿ ಆಗಿದೆ. ಆದರೆ ಅಲ್ಲಿ ಪಕ್ಕದ ಒಬ್ಬರು ಸ್ಕೂಲ್ ಮಾಲೀಕರು ಇದು ನಮಗೆ ತೊಂದರೆ ಆಗತ್ತೆ ಅಂತೇಳಿ ಹೋಗಿ ಕೋರ್ಟ್ನಲ್ಲಿ ಸ್ಟೇ ತಂದು ನಿಲ್ಲಿಸಿದ್ದಾರೆ. ಆದ್ದರಿಂದ ಆ ಕ ಅವ್ರದ್ದೇನು ಕಲ್ಯಾಣ ಮಂಟಪನ ಮಾಡಿಕೊಡ್ದು ನೀವು ಇನ್ಯಾವ್ದಾರ ಭವನಗಳನ್ನು ಮಾಡ್ಕೊಳ್ಳಿ ಅಂತೇಳಿ ಹೇಳಿದ್ದಾರೆ, ಒಪ್ಕೊಂಡಿದ್ದಾರೆ. ಆದ್ದರಿಂದ ದಯವಿಟ್ಟು ಆ ಕೋರ್ಟ್ನಲ್ಲಿ ಆ ಕೇಸನ್ನು ವಿತ್ಡ್ರಾ ಮಾಡಿಸಿ ಆ ಒಂದು ಭವನ ಏನು ಅರ್ಧಕ್ಕೆ ನಿಂತು ಒಂದು ಸ್ಟ್ರಕ್ಚರ್ ಹಾಳಾಗುವಂಥ ಸ್ಥಿತಿಗೆ ಬರ್ತಾ ಇದೆ, ಅದನ್ನು ತಪ್ಪಿಸೋಕ್ಕೋಸ್ಕರ ಸುಮಾರು ಕೋಟ್ಯಾಂತರ ರೂಪಾಯಿ ಹಣವನ್ನು ಈಗಾಗಲೇ ವಿನಿಯೋಗ ಮಾಡಿದ್ದಾರೆ. ಅದು ಆಗಬೇಕು ಅಂತಕ್ಕಂಥದ್ದು, ಛಲವಾದಿ ಭವನ ಆಗಬೇಕು. ಆ ಸೈಟು ನಾವು ನಮ್ಮ ವೈಯಕ್ತಿಕವಾಗಿ ಆ ಸಮಾಜಕ್ಕೆ, ಆ ಸಂಘಕ್ಕೆ ಕೊಂಡ್ಕೊಟ್ಟಂಥ ನಿವೇಶನ.
ಓಕೆ,
ಆದ್ದರಿಂದ ಅದನ್ನು ಅದಕ್ಕೆ ದಾನ ಬರೆದಿದ್ದೀವಿ, ಅವ್ರಿಗೆ ಸೇಲ್ ಡೀಡ್ ಮಾಡಿಕೊಟ್ಟಿದ್ವಿ ಆ ಸಮಾಜಕ್ಕೆ.
ಆ ಉತ್ತರ
ಅದನ್ನು ಏನಾದರೂ ಮಾಡಿ ಆ ಭವನವನ್ನು ಪೂರ್ಣಗೊಳಿಸ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ಸಚಿವರು ಮಾಡಿಕೊಡ್ಬೇಕು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಎರಡು ಸಾವಿರದ ಹದಿಮೂರರಲ್ಲಿ ಹಿಂದೆಯೇ ತಮ್ಮ ಸ್ವಂತ ವೆಚ್ಚದಿಂದ ಒಂದು ನಿವೇಶನ ಖರೀದಿ ಮಾಡಿ ಅಲ್ಲಿರ್ತಕ್ಕಂಥ ದಲಿತ ಸಮುದಾಯದವರಿಗೆ, ವಿಶೇಷವಾಗಿ ಚೆಲುವಾದಿ ಸಮುದಾಯಗಳಿಗೆ ಒಂದು ಭವನ ಕಟ್ಟೋದಕ್ಕೆ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು. ಅವರು ಮುನ್ಸಿಪಾಲ್ಟಿ ಪರ್ಮಿಷನ್ ಇಲ್ಲದೇ ಕಟ್ಬಿಟ್ಟಿದ್ರು. ಅದು ಲೋಕಾಯುಕ್ತ ಆಯಿತು, ಲೋಕಾಯುಕ್ತದಲ್ಲಿ ತೆರವಾಯಿತು. ಅದಾದಮೇಲೆ ಪಕ್ಕದಲ್ಲಿ ಸ್ಕೂಲ್ ನಡೀತಾ ಇದೆ. ಆ ಸ್ಕೂಲ್ನವರು ಅಬ್ಜೆಕ್ಷನ್ ಮಾಡಿದ್ರು, ನಮಗೆ ಡಿಸ್ಟರ್ಬೆನ್ಸ್ ಆಗ್ತದೆ, ನೀವು ಇಲ್ಲಿ ಭವನ ಮಾಡಿ ಮದುವೆ ವಗೈರೆ ಮಾಡಿದ್ರೆ ನಮಗೆ ಡಿಸ್ಟರ್ಬ್ ಆಗುತ್ತೆ ಅಂತೇಳಿ ಕೋರ್ಟಲ್ಲಿ ಇದೆ. ಮಾನ್ಯ ಸದಸ್ಯರು ಹೇಳ ಭರವಸೆ ಕೊಡ್ತಾ ಹೇಳ್ತಾ ಇದ್ದಾರೆ, ಕೋರ್ಟಲ್ಲಿ ಕೋರ್ಟಿನ ಒಳಗಡೆ ಅಥವಾ ಕೋರ್ಟಿನ ಹೊರಗಡೆ ಅದು ಇತ್ಯರ್ಥ ಆದರೆ ಅವ್ರಿಗೆ ಕಟ್ಟಡ ಕಾಮಗಾರಿನ ಸಂಪೂರ್ಣ ಮಾಡೋಕ್ಕೆ ಸರ್ಕಾರ ತಕರಾರಿಲ್ಲ, ಅಗತ್ಯ ಹಣನ ಮಂಜೂರು ಮಾಡಿಕೊಡ್ತೀವಿ.
ಓಕೆ. ಬಾಬಾ ಸಾಹೇಬ್ ಪಟೇಲ್ ಕಿತ್ತೂರ್. ಬಾಬಾ ಸಾಹೇಬ್ ಪಟೇಲ್ ಇಲ್ಲ. ಪುಟ್ಟರಂಗ ಶೆಟ್ರು.
ಅಧ್ಯಕ್ಷರೇ, ಇನ್ನೂರ ನಾಲ್ಕರ ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಸಚಿವರಿಂದ ಉತ್ತರವನ್ನು ಕೇಳಬಯಸ್ತೀನಿ.
ಅಧ್ಯಕ್ಷ.
ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದಾರೆ, ಅದರ ಅಧಿಕಾರಿಗಳು ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋಕ್ಕಿಲ್ಲಿ ಕೆಲವೊಂದು ಉದಾಹರಣೆಗಳನ್ನ ಕೊಡ್ತೀನಿ. ಒಂದು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಈ ಟಾಸ್ಕ್ ಫೋರ್ಸ್ ನಿರ್ವಹಣಾ ಅನುದಾನದಲ್ಲಿ ನನಗೊಂದು ರೂಪಾಯಿನೂ ಕೊಟ್ಟಿಲ್ಲ. ಬರೀ ಐದು ತಾಲೂಕುಗಳಿದ್ದಾವೆ, ನಾಲ್ಕು ತಾಲೂಕು ಮಾತ್ರ ಕೊಟ್ಟವೆ. ಅದ್ರ ಜೊತೆಯಲ್ಲಿ ಹೊಸ ಕ್ರಿಯಾ ಯೋಜನೆಯನ್ನು ಮಾಡ್ತಾರೆ. ಇಲ್ಲಿ ಈಗ ವಿಧಾನಸಭಾ ಹೆಸರು ಮಾತ್ರ ಹಾಕ್ತಾರೆ, ಬೇರೆ ವಿಧಾನಸಭೆಗೆ ಅನುದಾನವನ್ನು ಕೊಡ್ತಾರೆ. ಇಲ್ಲಿ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರ ಅಂದರೆ ಚಾಮರಾಜ ತಾಲೂಕು ರೇಚಂಬಳ್ಳಿ ಮುಕ್ಕಳ್ಳಿ ಗ್ರಾಮ ಮಾರ್ಗವಾಗಿ ಬೂದಂಬಳ್ಳಿಗೆ ಹೋಗುವಂಥ ರಸ್ತೆ ಅಂತ ಕೊಡ್ತಾರೆ. ಅದೇ ರೀತಿ ಗುಂಡ್ಲುಪೇಟೆ ಅದು ಹೀಗೆ ಈ ರೀತಿ ನನಗೆ ಬರಬೇಕಾದ ಅನುದಾನಗಳು ನನಗೆ ಸಿಕ್ಕೇ ಇಲ್ಲ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲು ಸಿಕ್ಕಿಲ್ಲ, ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲೂ ಸಿಕ್ಕಿಲ್ಲ. ಬರೀ ತಪ್ಪು ತಪ್ಪು ಮಾಹಿತಿನೇ ಕೊಟ್ಟಿದ್ದಾರೆ. ಇಲ್ಲಿ ಅನುದಾನ ಎಲ್ಲಿ ಏನು ಮಾಡೋದು, ಯಾವ ರೀತಿ ಖರ್ಚು ಮಾಡೋದು ಅನ್ನೋ ಮಾಹಿತಿ ಸರಿಯಾಗಿ ಕೊಟ್ಟಿಲ್ಲ. ಹಾಗಾಗಿ ನಾನು ಮಾನ್ಯ ಸಚಿವರಲ್ಲಿ ಇದು ಯಾವ ರೀತಿ ಸರಿ, ಅಧಿಕಾರಿಗಳನ್ನ ಸ್ವಲ್ಪ ಹದ್ಬಸ್ಲಿರ್ತಕ್ಕಂಥ ಕೆಲಸ ಆಗಬೇಕಾದ್ದೇನು ಅಂತ ನಾನು ಹೇಳ ಬಯಸ್ತೀನಿ. ಯಾಕಂದರೆ ನಾನು ಮೊನ್ನೆ ಮೊನ್ನೆ ನಮ್ಮ ಸಿ ಎಸ್ನ ಕೇಳಿದೆ ಯಾವುದೊಂದಕ್ಕೆ, ಅದು ನಾವೇ ಕಮಿಟಿಲಿದ್ದೀವಿ, ನಾವೇ ಮಾಡಿದ್ದೀವಿ ಅನ್ನೋ ಮಾತನ್ನು ನನ್ನ ಪಿ ಎಗೆ ಹೇಳಿ ಕಳಿಸಿದ್ರು. ಆಗ ನಾನು ಅದಕ್ಕೆ ಈ ಪ್ರಶ್ನೆಯನ್ನು ಹಾಕಿದ್ದು. ಬಹುಶಃ ಹಾಗಾಗಿ ಎರಡು ಮೂರು ವರ್ಷದಿಂದ ಏನು ಮೂರು ಲಕ್ಷ ನಾಲ್ಕು ಐದು ಲಕ್ಷ ಕೊಡ್ತಕ್ಕಂಥ ಅನುದಾನಗಳು ನನಗೆ ಸರಿಯಾಗಿ ಸಿಕ್ಕಿಲ್ಲ. ಅದಕ್ಕೆ ಸರಿಯಾಗಿ ಮತ್ತು ಮಾನ್ಯ ಸಚಿವರು ಉತ್ತರ ಹೇಳಬೇಕು ಅಂತ ಬಯಸ್ತೀನಿ.
ಮಾನ್ಯ ಅಧ್ಯಕ್ಷರೇ, ಅವರ ಪ್ರಶ್ನೆ ಹಾಗೂ ಉತ್ತರ ಭಾಳ ಸ್ಪಷ್ಟವಾಗಿದೆ. ಯಾಕಂದರೆ ನಮ್ಮದು ಪಂಚಾಯತ್ ವಯಸ್ಸೇ ನಾವು ಅಲೋಕೇಟ್ ಮಾಡೋದು. ನಿಮ್ಮ ಹದಿನೈದನೇ ಹಣಕಾಸು ಇರ್ಬೋದು, ಟಿ ಪಿ ಇರ್ಬೋದು, ಝೆಡ್ ಪಿ ಇರ್ಬೋದು. ಟಾಸ್ಕ್ ಫೋರ್ಸ್ನಲ್ಲಿ ಮಾನ್ಯ ಸದಸ್ಯರು, ಹಿರಿಯ ಸದಸ್ಯರು ಏನು ಕೇಳಿದ್ದಾರೆ ಅದನ್ನು ನಾನು ಪರಿಶೀಲನೆ ಮಾಡಿ ಅವ್ರು ಹೇಳ್ತೀನಿ. ಯಾಕಂದರೆ ಟಾಸ್ಕ್ ಫೋರ್ಸ್ ವಿಚಾರ ಇದರಲ್ಲಿ ಬಂದಿಲ್ಲ ಅಧ್ಯಕ್ಷರೇ. ಅದು ಹೊರತುಪಡಿಸಿ ಅವರ ಕ್ಷೇತ್ರಕ್ಕೆ ಸೀಮಿತವಾಗೇ ನಾವು ಉತ್ತರವನ್ನು ನಾವು ಕೊಟ್ಟಿದ್ದೀವಿ. ಇನ್ನು ಹೆಚ್ಚೇನಾದರೂ ಅನುದಾನ ಬಗ್ಗೆ ಅವ್ರ ಮಾನ್ಯ ಸ ಸದಸ್ಯರು ಕೇಳ್ತಾ ಇದ್ದರೆ ಅದನ್ನು ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನು ಪೂರ್ಣಗೊಳಿಸುವ ಕೆಲಸ ನಾವು ಮಾಡ್ತೀವಿ ಅಧ್ಯಕ್ಷರೇ. ಆದರೆ ಅವರೇನು ಬಹುಶಃ ಮೊನ್ನೆ ಒಂದು ಎಸ್ ಟಿ ಇದಕ್ಕೆ ಒಂದು ರೋಡನ್ನು ಕೇಳಿದ್ರು ಅಧ್ಯಕ್ಷರೇ, ಅದು ಒಂದು ಪೆಂಡಿಂಗ್ ಇದೆ ನನ್ನ ಅನಿಸಿಕೆ ಪ್ರಕಾರ. ಯಾಕಂದರೆ ಅದು ಈ ನಿಮ್ಮ ಪ್ರಶ್ನೆನಲ್ಲಿ ಇಲ್ಲ ಸರ್ ಅದು. ಬಟ್ ಅದು ನನ್ನ ಮಾನ್ಯ ಸದಸ್ಯರ ಹತ್ರ ಮಾತನಾಡ್ಕೊಂಡು ಅದೇನಾದರೂ ಲೋಪಗಳಾಗಿದ್ದರೆ ನಾನು ಸರಿಪಡಿಸ್ತೀನಿ ಅಧ್ಯಕ್ಷರೇ.
ಇಲ್ಲ ಇಲ್ಲ ಮಾನ್ಯ ಸಚಿವರು, ನಾನು ಅದನ್ನು ಕೇಳ್ತಾ ಇಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ತರ್ಟಿ ಫಿಫ್ಟಿ ಫೋರ್ನಲ್ಲಿ ನೋಡಿ, ಗುಂಡ್ಲುಪೇಟೆಗೆ ಐವತ್ತೆಂಟು ಲಕ್ಷ ಕೊಟ್ಟವ್ರೆ, ಅದೇ ಕೊಳ್ಳೇಗಾಲ ಹದಿನಾಲ್ಕು ಲಕ್ಷ ತೊಂಬತ್ತಾರು, ಹನೂರು ನಲವತ್ತ್ಮೂರು ಲಕ್ಷ, ಯಳಂದೂರು ಒಂಬತ್ತು ಲಕ್ಷ, ನನಗೊಂದು ರೂಪಾಯಿನೂ ಕೊಟ್ಟಿಲ್ಲ. ಇದನ್ನೇ ನಾನು ಕೇಳ್ತಿರೋದು, ಇನ್ನೇನಿಲ್ಲ.
ಇಲ್ಲ, ತರ್ಟಿ ಫಿಫ್ಟಿ ಫೋರ್ನಲ್ಲಿ ಏನಾದರೂ ಲೋಪ ಇದ್ದರೆ ಸರಿಪಡಿಸ್ತೀವಿ ಅಧ್ಯಕ್ಷರೇ. ಆದರೆ ಕಳೆದ ಮೂರು ವರ್ಷದಲ್ಲಿ ಸುಮಾರು ಎಪ್ಪತ್ತೆರಡು ಕಾಮಗಾರಿಗಳನ್ನು ಅಲ್ಲಿ ನಾವು ತೊಗೊಂಡಿದ್ದೀವಿ. Various head of account fifty fifty four ಇರ್ಬೋದು, ಫ್ಲಡ್ ರಿಲೀಫ್ ಇರ್ಬೋದು, C M special fund, S C P T S P, ಮತ್ತು ಈ ವರ್ಷವೂ ಕೂಡ ಇಪ್ಪತ್ನಾಲ್ಕು ಕಾಮಗಾರಿಗಳನ್ನು ನಾವು ತೊಗೊಂಡಿದ್ದೀವಿ. ಒಟ್ಟು ಮೂವತ್ತಾರು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ರೂಪಾಯಿಯನ್ನು ನಾವು ನೀಡಿದ್ದೇವೆ ಕಳೆದ ಮೂರು ವರ್ಷದಲ್ಲಿ. ಮಾನ್ಯ ಸದಸ್ಯರದ್ದು ಏನಾದರೂ ಒಂದು ಸ್ಪೆಸಿಫಿಕ್ ವರ್ಕ್ ಇದೆ, ಅದನ್ನು ಕೂಡ ನಾವು ಮಾಡಿಸ್ಕೊಡ್ತೀವಿ ಅಧ್ಯಕ್ಷರೇ.
ಸರಿ, ಆಯ್ತು ಅಧ್ಯಕ್ಷ.
Okay. Shantanagoudar D G.
ಸಭಾಧ್ಯಕ್ಷರೇ, ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಮಂತ್ರಿಗಳನ್ನು ಆರುನೂರ ಐವತ್ತೊಂಬತ್ತನೇ ಪ್ರಶ್ನೆ ಕೇಳಬಯಸ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಉತ್ತರ ಒದಗಿಸಿ ಸರ್. ದಯವಿಟ್ಟು. ನಮ್ಮಲ್ಲಿ ಎರಡು ತಾಲೂಕು ಬರುತ್ತೆ, ಸಾಕಷ್ಟು ಮಕ್ಕಳು ಎಸ್ ಸಿ ಎಸ್ ಟಿ ಜನ ಮತ್ತು ಹಿಂದುಳಿದ ವರ್ಗದವರು ಭಾಳ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ, ನಮ್ಮ ನಿವೇಶನದ ಲಭ್ಯತೆ ಇರೋದ್ರಿಂದ, ಇಲ್ಲ ಅದೇ ಬಿಲ್ಡಿಂಗಲ್ಲಿ ಹೆಚ್ಚಿಗೆ ಮೇ ಮೇಲ್ಕಟ್ಟಿಗಾರ ಕೂಡ ಇಲ್ಲ ಹೊಸದಾಗಾರ ಕೂಡ ನಿವೇಶನ ಇದೆ, ಆ ಹೆಚ್ಚಿನ ವಸತಿ ಯೋಜನೆಗಳನ್ನು ಕೊಡಬೇಕು ಅಂತ ಪದವಿ ಪೂರ್ವ ಮತ್ತು ಮೆಟ್ರಿಕ್ ಶಾಲೆ ಕೊಡಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಅಲ್ಲಿ ನಾವು ನ್ಯಾಮತಿ ಮತ್ತು ಹೊನ್ನಳ್ಳಿಯಲ್ಲಿ ಏನು ನಮ್ಮದು ಸ್ಟ್ರೆಂತ್ ಇದೆ, ಆ ಸ್ಟ್ರೆಂತ್ಗೆ ಈಕ್ವಲ್ ಆಗಿ ಅರ್ಜಿಗಳು ಬಂದಿದ್ದಾವೆ. ಮೆಟ್ರಿಕ್ ಪೂರ್ವದೊಳಗೆ ಮಾತ್ರ ನಾಲ್ಕುನೂರ ಐವತ್ತು ನಾಲ್ಕು ನಮ್ಮ ಮಂಜೂರಾತಿ ಸಂಖ್ಯೆ ಇದೆ. ಅಲ್ಲಿ ನಮಗೆ ನಾಲ್ಕುನೂರ ನಲವತ್ತೈದು ಅರ್ಜಿಗಳು ಬಂದಿವೆ. ಅಂದರೆ ಏಳು ಎಕ್ಸ್ಟ್ರಾ ಬಂದಿದೆ ನಮ್ಮಲ್ಲಿ. ಅಂತ ಅದನ್ನು ಏಳನ್ನು ನಾವು ವಿದ್ಯಾಸಿರಿ ಯೋಜನೆಯಲ್ಲಿ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಮೆಟ್ರಿಕ್ ನಂತರದ ವಿಚಾರದೊಳಗೆ ನ್ಯಾಮತಿಯಲ್ಲಿ ಮಾತ್ರ ಕಂಪ್ಲೀಟು ನೂರ ತೊಂಬತ್ತು ಮಂಜೂರಾತಿ ಸಂಖ್ಯೆ ಇದೆ, ನೂರ ತೊಂಬತ್ತು ಅರ್ಜಿಗಳು ಬಂದಿದ್ದಾವೆ. ಹೀಗಾಗಿ ನಮ್ಮಲ್ಲಿ ಅವರ ಹೊನ್ನಳ್ಳಿ ಮತ್ತು ನ್ಯಾಮತಿ ತಾಲೂಕಿನೊಳಗೆ ಯಾವುದೇ ಬೇಡಿಕೆಗಳು ಕಮ್ಮಿ ಇದ್ದಾವೆ. ಬಟ್ ಅಕಸ್ಮಾತ್ ಅವ್ರ ಬೇಡಿಕೆಗಳು ಬಂದರೆ ನಿಶ್ಚಿತವಾಗಲೂ ಅಲ್ಲಿ ಸಂಖ್ಯಾಬಲವನ್ನು ಹೆಚ್ಚು ಮಾಡಿಕೊಡುವಂಥ ಕೆಲಸವನ್ನು ಮುಂದಿನ ದಿನದಲ್ಲಿ ಮಾಡ್ತೀನಿ ಮನೆ.